ನಮಸ್ಕಾರ. ಜಿ ಎಸ್ ಸದಾಶಿವ ಅವರು ನವ್ಯದ ಭಾಳ ಪ್ರಸಿದ್ಧ ಲೇಖಕರು. ಕೆ ಸದಾಶಿವ ಅನ್ನೋರು ಇದೇ ಹಂತದಲ್ಲಿದ್ದರು. ನಮಗೆ MAನಲ್ಲಿ ಕೆ ಸದಾಶಿವ ಯಾರು, ಜಿ ಎಸ್ ಸದಾಶಿವ ಯಾರು ಅಂತ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗ್ತಿತ್ತು. ಅದಕ್ಕೆ ಕೆ ಸದಾಶಿವ ಅಂದರೆ ನಲ್ಲಿಯಲ್ಲಿ ನೀರು ಬಂತು ಸದಾಶಿವ, ನಲ್ಲಿಯಲ್ಲಿ ನೀರು ಬಂತು ಅವರದ್ದು ಭಾಳ ಪ್ರಸಿದ್ಧ ಕತೆ, ನವ್ಯದ ಕತೆ. ಅದು ಟೆಲಿಫಿಲ್ಮ್ ಕೂಡ ಆಗಿದೆ. ಅದರಲ್ಲಿ MS ವಿದ್ಯಾ ಅಭಿನಯಿಸಿದ್ದಾರೆ, ನನ್ನ ವಿದ್ಯಾರ್ಥಿನಿಯವರು. ಆಮೇಲೆ ಅದು IASಗೆ ಪಠ್ಯ ಕೂಡ ಆಗಿದೆ, ಅದನ್ನು ನಾನು ಪಾಠ ಮಾಡಿದ್ದೀನಿ. ಅದರಿಂದ ಜಿ ಎಸ್ ಸದಾಶಿವ ಅವರು ಕೂಡ ಭಾಳ ಒಳ್ಳೆಯ ಲೇಖಕರೇ. ಹೀಗಾಗಿ ಇಬ್ಬರು ಸದಾಶಿವ ಬರ್ತಾರೆ ನವ್ಯದಲ್ಲಿ ಅಂತ ಹೇಳಿ ನೆನ್ಪಿಟ್ಕೋಬೇಕು. ಇದು ಸ್ವಲ್ಪ ಔಟ್ ಆಫ್ ಸಿಲೆಬಸ್ಸೇ. ಕೆ ಸದಾಶಿವ ಅವರು IAS ಅಲ್ಲಿದ್ದಾರೆ, ಇದರಲ್ಲಿ ಇರೋ ಹಾಗೆ ಅನ್ನಿಸ್ಲಿಲ್ಲ ನನಗೆ. ಜಿ ಎಸ್ ಸದಾಶಿವ ಕನ್ನಡಕ್ಕೆ ವಿಶಿಷ್ಟವೆನಿಸುವ ಕಥೆಗಳನ್ನು ಕೊಟ್ಟವರು. ಪತ್ರಿಕಾಲೋಕದಲ್ಲಿ ಸೇವೆ ಸಲ್ಲಿಸಿದ ಅವರ ಬರಹಗಳ ಶಕ್ತಿ ಕನ್ನಡದ ಅನೇಕ ಪ್ರಶಸ್ತಿ ವಿಜೇತ ಚಿತ್ರಗಳ ಚಿತ್ರಕಥೆ ಮತ್ತು ಸಂಭಾಷಣೆಯಲ್ಲಿಯೂ ಕಂಗೊಳಿಸಿತ್ತು. ಅಂದರೆ ಅವರು ಅನೇಕ ಸಿನಿಮಾಗಳಿಗೆ ಚಿತ್ರಕಥೆ ಬರೆದಿದ್ದಾರೆ, ಸಂಭಾಷಣೆ ಬರೆದಿದ್ದಾರೆ ಅಂತ ಅರ್ಥ. ಜಿ ಎಸ್ ಸದಾಶಿವ ಅವರು 1939ರ ಸೆಪ್ಟೆಂಬರ್ 13ರಂದು ತಮ್ಮ ತಾಯಿಯ ತವರೂರು ಗಿಂಡಿ ಮನೆಯಲ್ಲಿ ಜನಿಸಿದರು. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಭಾರಂಗಿ ಹೋಬಳಿ ಗುಂಡುಮನೆ ಸದಾಶಿವ ಅವರು ಬೆಳೆದ ಊರು. ತಂದೆ ಶ್ರೀಪಾದರಾಯರು, ತಾಯಿ ಲಲಿತಮ್ಮ. ಅವರದು ಕೃಷಿಕ ಕುಟುಂಬ. ಈಗ ಗುಂಡು ಮನೆಯೂ ಇಲ್ಲ, ಗಿಂಡಿ ಮನೆಯೂ ಇಲ್ಲ. ಚೆನ್ನಾಗಿದೆ, ಎರಡು ಪ್ರಾಸ ಬರುತ್ತಲ್ಲ, ಹುಟ್ಟಿದ್ದೊಂದು ಬೆಳೆದಿದ್ದೊಂದು, ಎರಡು ಮನೆಯೂ ಇಲ್ಲ. ಶರಾವತಿ ನದಿಯ ಆ ದಂಡೆ ಈ ದಂಡೆ ಊರುಗಳಾದ ಇವು ಶರಾವತಿ ಅಣೆಕಟ್ಟೆಯ ಹಿನ್ನೀರಿನಲ್ಲಿ ಮುಳುಗಡೆಯಾದವು. ಊರ ಮಗ್ಗುಲ ಹಾಂಸೆ ಎಂಬಲ್ಲಿದ್ದ ಸರ್ಕಾರಿ ಪ್ರಾಥಮಿಕ ಏಕ ಉಪಾಧ್ಯಾಯ ಶಾಲೆಯಲ್ಲಿ, ಅಂದರೆ ಎಲ್ಲ ಕ್ಲಾಸ್ಗೂ ಒಬ್ಬರೇ ಮೇಷ್ಟ್ರು ಮತ್ತು ಎಲ್ಲ ಹುಡುಗರು ಒಂದೇ ಜಾಗದಲ್ಲಿ ಕೂತಿರ್ತಾರೆ. ಅವರು 1ನೇ ಕ್ಲಾಸು, 2ನೇ ಕ್ಲಾಸ್, 3ನೇ ಕ್ಲಾಸ್, 4ನೇ ಕ್ಲಾಸ್ ಒಟ್ಟಿಗೆ ಪಾಠ ಮಾಡ್ತಿರ್ತಾರೆ ಅಂತ ಈಗಲೂ ಆ ಥರ ಎಲ್ಲ ಇವೆ. ಹಾಂಸೆ ಅನ್ನೋ ಊರು, ಅಲ್ಲಿ ಏಕೋಪಾಧ್ಯಾಯ ಶಾಲೆಯಲ್ಲಿ ಸದಾಶಿವ ಅವರ ಪ್ರಾಥಮಿಕ ಶಿಕ್ಷಣ ನಡೆಯಿತು. ಮುಂದೆ ಸಾಗರ, ಶಿವಮೊಗ್ಗದಲ್ಲಿ ಓದಿದರು. ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ BA ಪದವಿ ಹಾಗೂ ಮಾನಸ ಗಂಗೋತ್ರಿಯಲ್ಲಿ ರಾಜ್ಯಶಾಸ್ತ್ರದಲ್ಲಿ, ನೋಡಿ ಕನ್ನಡ MA ಅಲ್ಲ, ರಾಜ್ಯಶಾಸ್ತ್ರದಲ್ಲಿ MA ಪದವಿ ಗಳಿಸಿದರು. ಸದಾಶಿವ ಅವರು ಉದ್ಯೋಗ ಅರಸಿ ಬೆಂಗಳೂರಿಗೆ ಬಂದು ಸಂಯುಕ್ತ ಕರ್ನಾಟಕ ಪತ್ರಿಕೆಯ ಮೂಲಕ ಪತ್ರಿಕೋದ್ಯಮಕ್ಕೆ ಪ್ರವೇಶ ಮಾಡಿದರು. ಅಲ್ಲಿಂದ ಪ್ರಜಾವಾಣಿಗೆ ಬಂದು ಸುಧಾ ವಾರಪತ್ರಿಕೆ ಮತ್ತು ಮಯೂರ ಮಾಸಪತ್ರಿಕೆಗಳಲ್ಲೂ ಕಾರ್ಯನಿರ್ವಹಿಸಿದರು. ನಂತರದ ವರ್ಷಗಳಲ್ಲಿ YNK ಅವರ ಜೊತೆ, YN Kulkarni ಅಂತ ಹೇಳಿ ಭಾಳ ಪ್ರಸಿದ್ಧರು, ಅದು ಪನ್ ಅಂತ ಕರೀತಿದ್ರು, PUN ಪನ್ ಅಂತ. ಫನ್ ಅಲ್ಲ, ಫನ್ ನಮಗೆ ಗೊತ್ತು, ಇದಲ್ಲ, ಅದು ಅದೇ ಥರದ ಅರ್ಥ ಸ್ವಲ್ಪ ಬೇರೆ, ಅದನ್ನು ತುಂಬ ಅವ್ರು ಮಾಡ್ತಿದ್ರು ಅಂತ. ಆಮೇಲೆ ಪ್ರತಿಭೆಯನ್ನು ಗುರುತಿಸ್ತಿದ್ರು ಅಂತ ಕನ್ನಡ ಪ್ರಭಾ ಪತ್ರಿಕೆ ಸಂಪಾದಕರಾಗಿದ್ದರು YNK ಅವ್ರ ಜೊತೆ ಕನ್ನಡಪ್ರಭ ಪತ್ರಿಕೆಯಲ್ಲಿ ಸದಾಶಿವರ ಪತ್ರಿಕೋದ್ಯಮದ ಸೇವೆ ಮುಂದುವರಿಯಿತು. ಅವರ ಕತೆಗಳು ಕೆಲವು: ಮಗುವಾಗಿ ಬಂದವನು, ನಮ್ಮ ಕೌಲಿ ಕಂಡ್ರ, ಕವಲಿ ಅಂದರೆ ಹಸು, ಹಸು ತಪ್ಪಿಸ್ಕೊಂಬಿಟ್ಟಿದೆ ನೋಡಿದ್ರಾ ಅಂತ ಹುಡ್ಕೊಂಡು ತಿರ್ಗೋದು. ತುಣುಕುಗಳು, ಸಿಕ್ಕು ಮುಂತಾದವು ಸದಾಶಿವ ಅವರ ಕಥಾ ಸಂಕಲನಗಳು. ಇವೆಲ್ಲ ಇದುವರೆಗಿನ ಕಥೆಗಳು ಎಂದು ಸಮಗ್ರ ಕಥಾ ಸಂಕಲನವಾಗಿ ಮೂಡಿವೆ. ಸೊ ಇವರದ್ದು ಸಮಗ್ರ ಬಂದ್ಬಿಟ್ಟಿದೆ, ಕೆ ಸದಾಶಿವ ಅವರದ್ದು ಸಮಗ್ರ ಬಂದಿದೆ. ಪಾರಿವಾಳ ಮತ್ತು ಹಕ್ಕಿ ಹಿಡಿಯುವವನು, ಆಲಿಬಾಬಾ ಮತ್ತು ಇತರ ಕಥೆಗಳು, ಪ್ರಾಚೀನ ಭಾರತದ ಕಥೆಗಳು, ಮೀನುಗಾರ ಮತ್ತು ರಾಜ, ಮೂರ್ಖ ರಾಜಕುಮಾರರು, ಮಯೂರ ಮುಂತಾದವು ಅವರ ಅನುವಾದಿತ ಮಕ್ಕಳ ಕಥೆಗಳ ಸಂಕಲನಗಳು. ಸದಾಶಿವ ಅವರ ಇತರ ಅನುವಾದಿತ ಕೃತಿಗಳಲ್ಲಿ ಕತರೀನಾ ಬ್ಲಮ್, ಶಿಬಿರದ ಹಾದಿಯಲ್ಲಿ, ತಾಯಿ, ಚೆಲುವು ಮುಂತಾದವು ಸೇರಿವೆ. ಅಂಕಣ ಬರಹಗಳಲ್ಲಿ ಗುರು ಶಿಷ್ಯ, ಇದೀಗ ನಿಮ್ಮ ಕೈಯಲ್ಲಿ, ಸದಾ ವಾರೆನೋಟ ಇವು ಸೇರಿವೆ. ಅಂಕಣ ಬರೀತಿದ್ರು ಪತ್ರಿಕೆಗೆ ಅಂತ. ಜಿ ಎಸ್ ಸದಾಶಿವ ಅವರು ಆಕ್ರಮಣ, ಅದೊಂದು ಇವರ ಭಾಳ ಪ್ರಸಿದ್ಧವಾದ ಸಿನಿಮಾ, ವೈಶಾಲಿ ಕಾಸರವಳ್ಳಿ ಪಾರ್ಟ್ ಮಾಡಿರೋದು. ಲಂಕೇಶ್ದು ಅಂತ ಲಂಕೇಶ್ ಅಲ್ಲ, PV Vaikuntaraju ಅವರದ್ದು ಕತೆ, ಅದು ಸಿನಿಮಾ ಮಾಡಿದ್ದಾರೆ. ಆಮೇಲೆ ಮೂರು ದಾರಿಗಳು ಯಶವಂತ್ ಚಿತ್ತಾಲ ಅವರ ಕಾದಂಬರಿ. ಆಕ್ಸಿಡೆಂಟ್ ಅದು ಇವರು ಶಂಕರ್ನಾಗ್ ಮಾಡಿದ್ದು, ಹಳೆಯ ಆಕ್ಸಿಡೆಂಟ್, ಹೊಸ ರಮೇಶ್ ಅರವಿಂದದಲ್ಲ ಇದು, ಹಿಂದೆ ನಾಗಾಭರಣ ಪಾರ್ಟ್ ಮಾಡಿದ್ದು. ಮತ್ತು ಮೌನಿ ಅನಂತಮೂರ್ತಿಯವರ ಕಥೆಯನ್ನು ಆಧರಿಸಿ ಚಿತ್ರ ಅನಂತ್ನಾಗ್ ಮಾಡಿರೋದು. ಚಿತ್ರಗಳಿಗೆ ಚಿತ್ರಕಥೆ ಮತ್ತು ಸಂಭಾಷಣೆ ಬರೆದಿದ್ದರು. ಅಂದರೆ ಇಲ್ಲಿ ಇವೆಲ್ಲ ಭಾಳ ಪ್ರಸಿದ್ಧವಾದವು, ರಾಷ್ಟ್ರ ಪ್ರಶಸ್ತಿ ವಿಜೇತ ಎಲ್ಲ ಇವೆ ಇಲ್ಲಿ. ಆಕ್ರಮಣ BV Vaikuntaraju ಅವ್ರ ಕತೆ, ಮೂರು ದಾರಿಗಳು ಚಿತ್ತಾಲರದ್ದು, ಆಕ್ಸಿಡೆಂಟು ಇವರೇ ಮಾಡ್ಕೊಂಡಿರೋದು, ಶಂಕರ್ನಾಗ್ ಮಾಡಿದ್ದು. ಮೌನಿ ಇವರು ಅನಂತಮೂರ್ತಿ ಕತೆ ಅನಂತ್ನಾಗ್ ಮಾಡಿದ್ದು. ಚಿತ್ರಕಥೆ ಸಂಭಾಷಣೆಯನ್ನು ಬರೆದಿದ್ದಾರೆ ಅಂತ. ಸದಾಶಿವ ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಸಂದೇಶ ಪತ್ರಿಕೋದ್ಯಮ ಪ್ರಶಸ್ತಿ ಮುಂತಾದ ಗೌರವಗಳು ಸಂದಿದ್ದವು. ಸದಾಶಿವ ಅವರು 2007ರ ಜನವರಿ 9ರಂದು ಬೆಂಗಳೂರಿನಲ್ಲಿ ನಿಧನರಾದರು. ಇದು ಸಂಸ್ಕೃತಿ ಸಲ್ಲಾಪ ಅಂಥೇಳಿ ಒಂದು ಜಾಲತಾಣದಲ್ಲಿ ಬಂದಿರುವಂತಹ ಲೇಖನ. ಅವರ ಫೋಟೋ ಇದು, ಬಹುಶಃ ಮಿಡ್ಲೇಜಲ್ಲಿ ತೆಗೆದಿದ್ದೇ ಇರಬೇಕಿದು. ಮತ್ತು ಇವರ ಬಗ್ಗೆ ನಾನು ಹೇಳಿದ ನಿಜ ನೋಡಿ, ಇದು ಮಿಡ್ಲೇಜ್ ಫೋಟೋ ನಾನು ಈಗ ತಾನೇ ತೋರಿಸಿದ್ದು, ವಯಸ್ಸಾದ ಮೇಲೆ ಇದು. ಹೀಗೆ ನಾವು ಅವ್ರನ್ನ ನೋಡಿದ್ದು, ಆ ಥರ ನಾವು ನೋಡಿ ಇರಲಿಲ್ಲ. ಅದಕ್ಕಾಗಿ ಇದನ್ನು ಎರಡು ಥರ ಫೋಟೋ ಇಲ್ಲಿದೆ ಅಂಥೇಳಿ ಅಂತೆ. ವಿಕಿಪೀಡಿಯಾದಲ್ಲಿ ಅವರು ಏನೇನು ಬರೆದಿದ್ದಾರೆ ಅನ್ನೋದ್ರ ಬಗ್ಗೆ ಹೆಚ್ಚು ವಿವರ ಇದೆ, ಅದನ್ನು ನೋಡಬಹುದು. ಇನ್ನೂ ಅನೇಕ ಕೃತಿಗಳಿವೆ ಇವರ ಹೆಸರಲ್ಲಿ, ಅದನ್ನು ನೋಡೋದಕ್ಕೋಸ್ಕರನೇ.
ಶಿವಮೊಗ್ಗ ಜಿಲ್ಲೆಯ ಸಾಗರದ ಬಳಿಯ ಗುಂಡು ಮನೆಯಲ್ಲಿ ಜನಿಸಿದರು ಅಂತ ಮತ್ತೆ ಅದೇ ಫೋಟೋ ಕೊಡ್ತಾರೆ ನೋಡಿ ವಿಕಿಪೀಡಿಯಾದಲ್ಲಿ. ಅವರ ಕೃತಿಗಳ ಪಟ್ಟಿ: ಮಗುವಾಗಿ ಬಂದವನು, ತುಣುಕುಗಳು ನಮ್ಮ ಕೌಲಿ ಕಂಡ್ರ ಸಿಕ್ಕು, ಅನುವಾದ ಚೆಲುವು ತಾಯಿ ಕಥರಿನ್ ಬ್ಲಮ್, ಮಕ್ಕಳ ಸಾಹಿತ್ಯ ಮೂರ್ಖ ರಾಜಕುಮಾರರು ಪಂಚತಂತ್ರದ ಕತೆ, ಪ್ರಾಚೀನ ಭಾರತದ ಹಕ್ಕಿ ಕತೆಗಳು, ಮೀನುಗಾರ ಮತ್ತು ರಾಜ, ಪ್ರಾಚೀನ ಭಾರತದ ಕತೆಗಳು, ಪಾರಿವಾಳ ಮತ್ತು ಹಕ್ಕಿ ಹಿಡಿಯುವವನು, ಆಲಿಬಾಬಾ ಮತ್ತು ಇತರ ಕತೆಗಳು. ಸಂಪಾದನೆ 15 ಕತೆಗಳು ಬಿ.ವಿ. ವೈಕುಂಠರಾಜು ಅವರ ಜೊತೆ ಸೇರಿ. ಪ್ರಶಸ್ತಿ 83 GS ಅಲ್ಲ, GN Ranganatha Rao ಅವರು, GNS ಅಲ್ಲ, ಅದು ಸುಧಾದಲ್ಲಿದ್ದರು ಅವರು, ಸಂಪಾದಕರಾಗಿದ್ದರು. ಅಲ್ಲಿ ಪುನರ್ನಿರೂಪಣೆ ಅಂದರೆ దేవుಡು ಅವರ ಮಯೂರ ಕಾದಂಬರಿಯ ಸಂಕ್ಷೇಪಿತ ಪುನರ್ನಿರೂಪಣೆ. ಕಸ್ತೂರಿ ಮಾಸಪತ್ರಿಕೆ ಯಾವುದಾದ್ರೂ ಕಾದಂಬರಿಯನ್ನು, ಅದೆಷ್ಟೋ ಪುಟ ಇರುತ್ತಲ್ಲ, 200, 300, 400, 500, ಅದನ್ನು ಒಂದು ಸುಮಾರು ಒಂದು 35 ಪುಟ ಅಥವಾ 40 ಪುಟಕ್ಕೆ ಕಂಡೆನ್ಸ್ ಮಾಡಿಕೊಡಿ ಅಂತ ಕೇಳ್ತೆ. ನನ್ನನ್ನು ಕೇಳಿದರು, ನಾನೊಂದು ಮಾಡಿಕೊಟ್ಟಿದ್ದೆ, ಯಾವುದೂ ಮರ್ತೋಗಿದೆ, ಬಟ್ ಅದು ಹಾಕಲಿಲ್ಲ, ಅವ್ರು ಬರಲಿಲ್ಲ ಅಂತ ಮಾತ್ರ ನೆನಪಿದೆ. దేవుಡು ಅವರ ಮಯೂರ ಕಾದಂಬರಿಯನ್ನು ಇವರು ಆ ಥರ ಸಂಕ್ಷೇಪಣೆ ಮಾತು ಮಾಡಿ ಕೊಟ್ಟಿದ್ದರು ಅಂತ ಹೇಳ್ತಾರೆ. ಮತ್ತು ಸಂಯುಕ್ತ ಕರ್ನಾಟಕ, ಪ್ರಜಾವಾಣಿ, ಸುಧಾ, ಮಯೂರ, ಕನ್ನಡಪ್ರಭ ಪತ್ರಿಕೆಗಳಲ್ಲಿ ಇದ್ದರು ಅಂಥೇಳಿ ಅದರ ಬಗ್ಗೆ ಹೇಳಿದ್ದಾರೆ. ಮತ್ತು ಅವರು ನಾಗೇಶ್ ರಾವ್ ಅಂತ ಅನ್ನುವವ್ರ ಬಗ್ಗೆ ಅವರು ಬರೆದಂತಹ ಮಾತುಗಳಿಲ್ಲಿವೆ. ನಾಗೇಶ್ ರಾವ್ ಅನ್ನುವರು ಬರೆದ ಮಾತುಗಳು ಅದೇನು ಬೇಕಿಲ್ಲ ಅಂತ ಅನಿಸುತ್ತೆ, ನಾವು ಬೇರೆ ಕಡೆ ಹೋಗ್ಬೋದು. ಕನ್ನಡಕ್ಕೆ ವಿಶಿಷ್ಟವೆನಿಸುವ ಕಥೆಗಳನ್ನು ಕೊಟ್ಟು ನವ್ಯ ಸಾಹಿತ್ಯ ಚಳುವಳಿಗೆ ಹೊಸ ಕಳೆ ಜೋಡಿಸಿದ ಜಿ ಎಸ್ ಸದಾಶಿವ ಅವರು ಬೆಂಗಳೂರಿನಲ್ಲಿ. ಇದನ್ನೇ ನಾನು ಹೇಳಿದ್ದು. ನವ್ಯ ಸಾಹಿತ್ಯದಲ್ಲಿ ಬಹಳ ಚೆನ್ನಾಗಿ ಮಾಡಿದವರು ಅಂತ ಹೇಳಿ ಬೇಕಾದಷ್ಟು ಫೋಟೋಗಳಿವೆ. ಅದು ಬೇರೆಯವ್ರದ್ದಿರಬೇಕು. ಶಿವರುದ್ರಪ್ಪನ ಫೋಟೋನೂ ಇದೆ. GS ಅಂತ ಬಂದ್ಬಿಡ್ತಲ್ಲ ಗೂಗಲ್ಗೆ, GS ಅಂತಿದ್ದಾಗ GS ಅಂತ ಯಾರ್ಯಾರು ಬರ್ತಾರೆ ಎಲ್ಲನೂ ಕೊಟ್ಬಿಡೋದು, ಅದರದ್ದು ಅಭ್ಯಾಸ ಹಾಗೆ ಮಾಡುತ್ತದು. ಜಿ ಎಸ್ ಸದಾಶಿವ ಅವರದ್ದು ಫೋಟೋ ನಾವು ಕೇಳಿದ್ರೆ ಹಾಗೆ ಮಾಡುತ್ತೆ. ಮತ್ತು ಅವ್ರ ಬಗ್ಗೆ ವೀಡಿಯೋಸ್ ಇದೆ ಅಂತ ಇಲ್ಲಿ ವೀಡಿಯೋಸ್ ಇದೆ. ಅವ್ರದ್ದೊಂದು ಕತೆ ಇದೆ, ಹ್ಯಾಂಗ್ ಓವರ್. ಇದನ್ನು ನಾನು IAS ಎಲ್ಲೋ ಪಾಠ ಮಾಡಿದ್ದೆ ಜ್ಞಾಪಕ, ಹ್ಯಾಂಗ್ ಓವರ್ ಅಂಥೇಳಿ. ಹೌದು, ನಲ್ಲಿಯಲ್ಲಿ ನೀರು ಬಂತು ಅವರದ್ದು, ಹ್ಯಾಂಗ್ ಓವರ್ ಇವರದ್ದು ಇರಬೇಕು. ಅದ್ರ ಬಗ್ಗೆ ಇವರು ಕಮಲಾ ಅವ್ರ ಮಗ, MR Kamala ಅವ್ರ ಮಗ ಅಕ್ಷರ ಅಂತ. ಇದಿಷ್ಟು ಮಾಹಿತಿಯನ್ನು ಜಿ ಎಸ್ ಸದಾಶಿವ ಅವರ ಬಗ್ಗೆ ನಾವು ಕೊಡಬಹುದು. ಮತ್ತು ಇದು ಇವರಿಬ್ಬರು ಜಿ ಎಸ್ ಸದಾಶಿವ ಮತ್ತು ಕೆ ಸದಾಶಿವ ಇಬ್ಬರೂ ನವ್ಯ ಚಳುವಳಿಯ ಭಾಳ ಪ್ರಮುಖ ಕತೆಗಾರರು. ಆದ್ದರಿಂದ ಅಕಸ್ಮಾತ್ ಸಿಲೆಬಸ್ಸಲ್ಲಿ ಇಲ್ಲದೆ ಹೋದರೂ ಅವರನ್ನು ನಾವು ನೋಡೋದು ಒಳ್ಳೆಯದು.